Hi friends, welcome back to my channel. ನಾನು ಪೂರ್ಣಿಮಾ. ಇವತ್ತೊಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ, ಗುರುಗಳ ವಾರ. ಇವತ್ತು ರಾಯರ ದರ್ಶನಕ್ಕೆ ಅಂತ ಹೋಗಿದ್ವಿ, ಹಾಗೆಯೇ ಬಾಬಾ ಅವರ ದರ್ಶನ ಮಾಡೋಣ ಅಂತ ಕೂಡ ಬಂದಿದ್ದೀವಿ. ಇವತ್ತು ಮೊದಲಿಗೆ ಬಾಬಾ ಅವರ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಸಾಕಷ್ಟು ಜನ ಬಾಬಾ ಅವರ ಭಕ್ತರು ಕೂಡ ಇರ್ತಾರೆ, ಅವ್ರಿಗೋಸ್ಕರನೇ ಈ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತು ಗುರುವಾರ, ಗುರುವಾರ ಅಂತೂ ವಿಶೇಷವಾಗಿ ಬಾಬಾ ಅವ್ರಿಗೆ ಅಲಂಕಾರ ಮಾಡಿರ್ತಾರೆ. ಹಾಗಾಗಿ ಇವತ್ತು ಬಾಬಾ ಅವರ ಅಲಂಕಾರದ ದರ್ಶನವನ್ನು ಮಾಡಿಸ್ತೀನಿ. ಮೊದಲು ದ್ವಾರಕಾಮಯಿಗೆ ಬಂದಿರುವಂಥದ್ದು. ಇಲ್ಲಿ ಗಣಪತಿ, Saibaba ಮತ್ತು ದತ್ತಾತ್ರೇಯ ಸ್ವಾಮಿಯ ದರ್ಶನವನ್ನು ಪಡಿಬೋದು. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ಇವಾಗ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ನನ್ನ ಚಾನಲ್ನ ಏನಾದ್ರು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ದ್ವಾರಕಾಮಯಿಯಿಂದ ಬಾಬಾ ಅವರ ದರ್ಶನಕ್ಕೆ ಹೋಗ್ತಾ ಇರುವಂಥದ್ದು. ಇದು ಮೇನ್ ಟೆಂಪಲ್ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ಬಾಬಾ ಅವರ ಸುಂದರವಾದ ಅಲಂಕಾರದ ದರ್ಶನವನ್ನು ನಿಮಗೂ ಮಾಡಿಸ್ತೀನಿ. ನೋಡ್ತಾ ಇದ್ದೀರಾ ಅಲ್ವಾ, ಗುರುವಾರದ ವಿಶೇಷವಾದ ಬಾಬಾ ಅವರ ಅಲಂಕಾರದ ದರ್ಶನ. ನಿಜವಾಗ್ಲೂ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ನೋಡ್ತಾ ಇದ್ದರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಇಲ್ಲಿಗೆ ಹೋದರೆ ಸಾಕು, ಶಿರ್ಡಿಗೆ ಹೋದ ಹಾಗೆ ಅನಿಸುತ್ತೆ. ಯಾಕೆಂದರೆ ಶಿರ್ಡಿಲೂ ಇದೇ ಥರ ಇದೆ. ಹಾಗಾಗಿ ನಮ್ಮ Hassan ದ Sai ಮಂದಿರ ಅಂತೂ ತುಂಬ ವಿಶೇಷ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ Hassan ದಲ್ಲಿ ಇರುವಂತಹ Sai ಮಂದಿರ. ಬಾಬಾ ಅವರ ಅಲಂಕಾರದ ದರ್ಶನವನ್ನು ಮಾಡಿ ಪುನೀತರಾದ್ರಿ ಅಲ್ವಾ. ಇವಾಗ Brundavana ದ ದರ್ಶನವನ್ನು ನಿಮಗೆ ಮಾಡಿಸ್ತೀನಿ. ಈಗ ನಾವು ಬಂದಿರೋದು Hassan ದ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಇವತ್ತು ತುಂಬ ವಿಶೇಷ ದಿನ ಅಂತ ಹೇಳ್ಬೋದು. ಗುರುವಾರ, ಗುರುಗಳ ವಾರ, ಹಾಗೆಯೇ ಇವತ್ತಿಂದ ನವರಾತ್ರಿ ಕೂಡ ಪ್ರಾರಂಭವಾಗ್ತಾ ಇದೆ. ತುಂಬ ವಿಶೇಷ ದಿನ ಅಲ್ವಾ. ಹಾಗೆಯೇ ಭಕ್ತರಿಗಾಗಿ ನಮ್ಮ Hassan ದ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಒಂದು ವಿಶೇಷವಾದ ಸೇವೆಯನ್ನು ಇಂದಿನಿಂದ ಪ್ರಾರಂಭಿಸಿದ್ದಾರೆ. ಅದು ಯಾವುದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ವೆಂಕಟೇಶ್ವರ ಸ್ವಾಮಿಯ ಹಾಗೂ ಲಕ್ಷ್ಮೀದೇವಿ ಮತ್ತು ರಾಯರ Brundavana ದ ಅಲಂಕಾರದ ದರ್ಶನವನ್ನು ಮಾಡಿ.
ಇಂದಿನ Brundavana ದ ಅಲಂಕಾರದ ದರ್ಶನವನ್ನು ಈಗ ನಾನು ನಿಮಗೆ ಮಾಡಿಸ್ತಾ ಇದ್ದೀನಿ. ತುಂಬಾ ಸುಂದರವಾಗಿತ್ತು ಅಲಂಕಾರ. ಹಾಗೆಯೇ ರಾಯರ ಮಹಿಮೆಗಳನ್ನು ತಿಳಿಯಲು ಹಾಗೆ ರಾಯರಿಗೆ ಯಾವ ರೀತಿ ಸೇವೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ತಿಳ್ಕೋಬೇಕು ಅಂದರೆ ಕ್ರಿಯೇಷನ್ಸ್ ಬೈ ಪೂರ್ವಿ ಯೂಟ್ಯೂಬ್ ಚಾನಲ್ನ ತಪ್ಪದೆ ನೋಡಿ. ಇತ್ತೀಚೆಗಷ್ಟೇ ಮಂತ್ರಾಲಯಕ್ಕೆ ಹೋಗಿದ್ದೆ, ಆ ವಿಡಿಯೋನ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ಮಿಸ್ ಮಾಡ್ದಲೇ ನೋಡಿ. ರಾಯರಿಗೆ ಸೇವೆ ಮಾಡಬೇಕು ಅಂತ ಅಂದರೆ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ನಮ್ಮ Hassan ದ ರಾಯರ ಮಠದಲ್ಲಿ ತುಪ್ಪದ ದೀಪದ ಸೇವೆಯನ್ನು ಏರ್ಪಡಿಸಲಾಗಿದೆ. ರಾಯರ ಮಠಕ್ಕೆ ಹೋದಾಗ ನೀವು ಕೂಡ ತುಪ್ಪದ ದೀಪದ ಸೇವೆಗೆ ಬಾರಿಸ್ಬೋದು. ತುಪ್ಪದ ದೀಪದ ಸೇವೆ ತುಂಬ ಶ್ರೇಷ್ಠವಾದ ಸೇವೆ ಅಂತ ಹೇಳ್ಬೋದು. ರಾಯರ ಅನುಗ್ರಹಕ್ಕಾಗಿ ನೀವು ರಾಯರ ಮಠಕ್ಕೆ ಹೋಗಿ Brundavana ದ ದರ್ಶನವನ್ನು ಮಾಡಿ ಪ್ರದಕ್ಷಿಣೆ ಸೇವೆಯನ್ನು ಮಾಡ್ತೀರಾ. ಆ ನಂತರ ತುಪ್ಪದ ಸೇವೆಗೆ ಬರ್ಸಿ. ನಾನು ಕೂಡ ಇವತ್ತು ನವರಾತ್ರಿ ಕೂಡ ಆಗಿತ್ತು, ಹಾಗೆ ಗುರುವಾರ ಅಲ್ವಾ, ಗುರುಗಳ ವಾರ, ಹಾಗಾಗಿ ನಾನು ಕೂಡ ತುಪ್ಪದ ದೀಪದ ಆರತಿಯನ್ನು ಕೂಡ ಮಾಡಿದೆ. ಇದಕ್ಕೆ 20 ರೂಪಾಯಿ ಆಗುತ್ತೆ. ಮತ್ತು ತುಪ್ಪದ ದೀಪದ ಒಂದು ಸೇವೆ ಮಾಡೋದ್ರಿಂದ ಎಷ್ಟೋ ದಿನಗಳ ನಿಮ್ಮ ಕೋರಿಕೆ ಕೂಡ ನೆರವೇರುತ್ತೆ ಅಂತಲೇ ಹೇಳ್ತೀನಿ. ಏಕೆಂದರೆ ಸಾಕಷ್ಟು ಜನ ರಾಯರ ಸೇವೆ ಮಾಡ್ತಾ ಇರ್ತಾರೆ, ಆದರೂ ಇನ್ನೂ ಅನುಗ್ರಹ ಸಿಕ್ಕಿಲ್ಲ ಅಂತ ಹೇಳ್ತಾ ಇರ್ತಾರೆ. ರಾಯರ ಮಠಕ್ಕೋಗಿ ಪ್ರದಕ್ಷಿಣೆ ಸೇವೆ ಮಾಡಿ, ಹಾಗೆ ಈ ಥರ ಒಂದು ಸರಳವಾದಂತಹ ಒಂದು ಸೇವೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಪ್ರತಿದಿನವೂ ಮಾಡ್ಬೋದು, ಇಲ್ಲಾಂದರೆ ಗುರುವಾರನಾದರೂ ನೀವು ರಾಯರ ಮಠಕ್ಕೆ ಹೋಗಿ ತುಪ್ಪದ ದೀಪವನ್ನು ಹಚ್ಚಿ ಆರತಿ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಇರುವಂಥ ಪ್ರತಿಯೊಂದು ಕಷ್ಟಗಳು ನಿವಾರಣೆ ಆಗುತ್ತೆ. ಹಾಗೆಯೇ ನಿಮ್ಮ ಇಷ್ಟಾರ್ಥ ಏನಾದ್ರು ಇದ್ರೂ ಭಕ್ತಿಯಿಂದ ಸೇವೆ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳನ್ನು ರಾಯರು ಖಂಡಿತವಾಗ್ಲೂ ನೆರವೇರಿಸ್ತಾರೆ. ತುಪ್ಪದ ದೀಪವನ್ನು ವಿಶೇಷ ದಿನಗಳಲ್ಲಿ ಮನೆಯಲ್ಲಿ ಕೂಡ ಹಚ್ಚುತ್ತಾರೆ. ಹಾಗೆಯೇ ಪ್ರತಿ ಗುರುವಾರ ತುಪ್ಪದ ದೀಪವನ್ನು ರಾಯರಿಗೆ ಹಚ್ಚೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ನಿಮ್ಮ ಮನೇಲಿ ಏನಾದರೂ ಕಷ್ಟಗಳು ಇದ್ದರೂ ಕೂಡ ಶೀಘ್ರವಾಗಿ ಆ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಹಾಗೆಯೇ 48 ದಿನಗಳ ಕಾಲ ಮಾಡುವಂಥ ಒಂದು ತುಪ್ಪದ ದೀಪದ ಅನುಷ್ಠಾನನ ನಾನು ಕ್ರಿಯೇಷನ್ಸ್ ಬೈ ಪೂರ್ವಿ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. 48 ದಿನಗಳ ಕಾಲ ಮಾಡುವಂಥ ಒಂದು ವ್ರತದ ಬಗ್ಗೆ ಮಾಹಿತಿನ ತಿಳಿಸಿದ್ದೀನಿ. ಅದರ ಲಿಂಕನ್ನು ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಲ್ಲಾಂದರೆ ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ನನ್ನ ಜೀವನದಲ್ಲಿ ಒಂದು ಅದ್ಭುತವಾದ ಪವಾಡನೇ ನಡೆದೋಯ್ತು, ಅದು ಕೂಡ ತುಪ್ಪದ ದೀಪದ ಒಂದು ಅನುಷ್ಠಾನದಿಂದ ಅಂತಲೇ ಹೇಳ್ಬೋದು. ರಾಯರಿಗೆ ಮಾಡಿದಂಥ ಒಂದು ದೀಪಾರಾಧನೆಯಿಂದ ನನ್ನ ಜೀವನ ಬದಲಾಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ತುಪ್ಪದ ದೀಪದ ಸೇವೆಯನ್ನು ನೀವು ಮಾಡ್ತಾ ಬನ್ನಿ, ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಇರುವಂಥ ದುರಿತಗಳೆಲ್ಲ ನಿವಾರಣೆ ಆಗುತ್ತೆ.
ನಿಜವಾಗ್ಲೂ ಇದೊಂದು ಸರಳವಾದಂತಹ ಸೇವೆ. ಯಾರು ಬೇಕಾದರೂ ಈ ಒಂದು ತುಪ್ಪದ ದೀಪದ ಆರತಿಯನ್ನು ಮಾಡ್ಬೋದು. Brundavana ಕ್ಕೆ ನೀವು ಆರತಿಯನ್ನು ಮಾಡಿ ಪ್ರದಕ್ಷಿಣೆ ಬಂದು ಇಲ್ಲಿ ಇಟ್ಟು ಹೋಗಬೇಕಾಗತ್ತೆ. ಹಾಗೆಯೇ ನೀವು ಮಠಕ್ಕೆ ಬಂದಾಗ Brundavana ದ ದರ್ಶನ ಮಾಡಿ ನಿಮ್ಮ ಯಥಾಶಕ್ತಿ ನೀವು ಪ್ರದಕ್ಷಿಣೆ ಹಾಕಿ, ಇಷ್ಟೇ ಹಾಕಬೇಕು ಅಂತ ಇಲ್ಲ, ನಿಮ್ಮ ಯಥಾಶಕ್ತಿ ನೀವು ಪ್ರದಕ್ಷಿಣೆ ಹಾಕಿ. ಪ್ರದಕ್ಷಿಣೆ ಸೇವೆ ತುಂಬಾ ಶ್ರೇಷ್ಠವಾದದ್ದು. ಅದ್ರ ಜೊತೆಗೆ ಈ ಒಂದು ತುಪ್ಪದ ದೀಪದ ಆರತಿಯನ್ನು ಮಾಡಿ. ನಿಜವಾಗ್ಲೂ ನೀವು ಅಂದುಕೊಂಡಿದ್ದು ಖಂಡಿತವಾಗ್ಲೂ ಆಗುತ್ತೆ. ಪ್ರತಿ ಗುರುವಾರ ಮಾಡ್ತಾ ಬನ್ನಿ, ಎಷ್ಟೋ ಬದಲಾವಣೆಗಳನ್ನು ನೀವು ನೋಡ್ಬೋದು. ಸಾಕಷ್ಟು ಜನ ಕಮೆಂಟ್ ಸೆಕ್ಷನ್ನಲ್ಲಿ ಕೇಳ್ತಾ ಇದ್ರು, ರಾಯರಿಗೆ ಇಷ್ಟು ಭಕ್ತಿಯಿಂದ ಪೂಜೆ ಮಾಡಿದ್ರೂ ನಮಗೆ ಅನುಗ್ರಹ ಸಿಗ್ತಾ ಇಲ್ಲ ಅಂತ. ನೋಡಿ, ಈ ಥರ ಒಂದು ಸರಳವಾದಂತಹ ಸೇವೆ ಮಾಡೋದ್ರಿಂದ ಕೂಡ ಸಾಕಷ್ಟು ಜನರಿಗೆ ಶೀಘ್ರವಾಗಿ ಅನುಗ್ರಹ ಸಿಕ್ಕಿದೆ. ಹಾಗಾಗಿ ರಾಯರಲ್ಲಿ ನಂಬಿಕೆ ಇಟ್ಟು ಭಕ್ತಿಯಿಂದ ನೀವು ಸೇವೆಯನ್ನು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ರಾಯರ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ಇವತ್ತು ಗುರುವಾರ ನಮ್ಮ Hassan ದ Sai ಮಂದಿರ ಹೇಗಿದೆ, ಹಾಗೆಯೇ Brundavana ದ ಅಲಂಕಾರದ ದರ್ಶನವನ್ನು ಮಾಡಿಸಿದ್ದೀನಿ. ಹಾಗೆ ಒಂದು ಸೇವೆ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.